ವಯಸ್ಸಾದವರಿಗೆ, ವೃದ್ಧಾಪ್ಯದಲ್ಲಿರುವವರಿಗೆ ಜೇನುತುಪ್ಪ ಒಂದು ದಿವ್ಯ ಔಷಧ. ಜೇನುತುಪ್ಪ ವೃದ್ಧಾಪ್ಯದಲ್ಲಿರುವವರಿಗೆ ಒಂದು ಮಹತ್ತರ ಔಷಧ ಎಂದರೆ ಅತಿಶಯೋಕ್ತಿಯೇನಲ್ಲ. ಜೇನುತುಪ್ಪ ಪ್ರಕೃತಿಯು ನೀಡಿರುವ ಒಂದು ವರ. ಇದರಲ್ಲಿ ಅತ್ಯುತ್ತಮ ಪೌಷ್ಟಿಕಾಂಶಗಳು ಇದ್ದು ಔಷಧೀಯ ಗುಣಗಳನ್ನು ಹೊಂದಿದೆ. ಇದು ಇಂದಿನ ಮಾತು ಮಾತಲ್ಲ, ಎರಡು ಸಾವಿರ ವರ್ಷಗಳ ಹಿಂದೆಯೇ ನಾನಾ ಬಗೆಯ ಕಾಯಿಲೆಗಳ ನಿವಾರಣೆಗೆ ಉಪಯೋಗವಾಗುತ್ತಿತ್ತು ಎಂಬ ಹೇಳಿಕೆ ಇದೆ. ಜೇನುತುಪ್ಪವನ್ನು ಇತರ ಆಹಾರ ಪದಾರ್ಥಗಳಲ್ಲಿ ಬೆರೆಸಿದರೆ ಹೆಚ್ಚು ರುಚಿಕರವಾಗಿರುವುದು ಹಾಗೂ ಆರೋಗ್ಯಕರವಾಗಿಯೂ ಇರುವುದು. ಜೇನುತುಪ್ಪದಲ್ಲಿ ಗ್ಲೂಕೋಸ್, ಫ್ರಕ್ಟೋಸ್, ಸುಕ್ರೋಸ್ ಸುಕ್ರೋಸ್ ಜೀವಿಗಳ ರಕ್ತದಲ್ಲಿ ಹಾಗೂ ಹಣ್ಣುಗಳಲ್ಲಿ, ತರಕಾರಿಗಳಲ್ಲಿ ಕಂಡುಬರುತ್ತದೆ. ಫ್ರಕ್ಟೋಸ್ ಹಾಗೂ ಸುಕ್ರೋಸ್ ಇವು ಅದರಲ್ಲಿ ಅಲ್ಪ ಪ್ರಮಾಣದಲ್ಲಿರುತ್ತೆ. ಜೇನುತುಪ್ಪ ಬೇಗ ಜೀರ್ಣವಾಗುವುದು. ಸಂಶೋಧನೆಯ ಪ್ರಭಾ ಪ್ರಕಾರ ಅಮಿನೋ ಆಮ್ಲ, ಉಪ್ಪು, ಎಂಜೈಮು, ಕೊಬ್ಬಿನಾಂಶಗಳು, ಕಾರ್ಬೋಹೈಡ್ರೇಟ್ಗಳು ಹೇರಳವಾಗಿ ಇದರಲ್ಲಿರುತ್ತೆ. ಔಷಧೀಯ ಗುಣಗಳು ಯಾವುದಂದರೆ, ಜೇನುತುಪ್ಪ ವಿಶೇಷವಾಗಿ ಶಕ್ತಿ ಹಾಗೂ ಉಷ್ಣಕ್ಕೆ ಮೂಲ. ಇದರಲ್ಲಿರುವ ಕಾರ್ಬೋಹೈಡ್ರೇಟ್ಗಳಿಂದ ಶಕ್ತಿ ಲಭಿಸುತ್ತದೆ, ಜೊತೆಗೆ ಬೇಗ ಜೀರ್ಣವಾಗುತ್ತದೆ. ಸಾಮಾನ್ಯವಾಗಿ ಜೇನುತುಪ್ಪ ಎಲ್ಲ ರೀತಿಯ ಕಾಯಿಲೆ ಕಾಯಿಲೆಗಳಿಗೂ ಪರಿಣಾಮಕಾರಿ ಔಷಧ. ಶರೀರದಲ್ಲಿರುವ ಎಲ್ಲ ಅವಯವಗಳು ಜೇನುತುಪ್ಪಕ್ಕೆ ಸ್ಪಂದಿಸುತ್ತವೆ. ಜೇನುತುಪ್ಪ ನಿಂಬೆ ರಸದೊಂದಿಗೆ ಬೆರೆಸಿ ಬೆಳಗಿನ ಸಮಯ ಸೇವಿಸುತ್ತಿದ್ದರೆ ಮಲಬದ್ಧತೆ ನಿವಾರಣೆಯಾಗುತ್ತೆ. ಜೇನುತುಪ್ಪ ನಿಂಬೆ ರಸ ಬೆರೆಸಿ ಸೇವಿಸಿದರೆ ಹೃದಯ ಸಂಬಂಧಿ ರೋಗಗಳು ನಿವಾರಣೆಯಾಗುತ್ತೆ. ಬೊಜ್ಜು ನಿವಾರಿಸುವಲ್ಲಿ ಜೇನುತುಪ್ಪ ದಿವ್ಯ ಔಷಧ. ರಕ್ತಹೀನತೆ ಅಂದರೆ ಅನಿಮಿಯಕ್ಕೆ ರಾಮಬಾಣ. ಅಸ್ತಮಾ ರೋಗಕ್ಕೆ ಜೇನುತುಪ್ಪ ಅತ್ಯಂತ ಪರಿಣಾಮಕಾರಿ. ಜೇನುತುಪ್ಪ ಸೇವನೆಯಿಂದ ಕೆಮ್ಮು ನಿವಾರಣೆಯಾಗುವುದು. ಜೇನುತುಪ್ಪ ಸೇವನೆಯಿಂದ ನಿದ್ರಾಹೀನತೆ ದೂರವಾಗುವುದು.